ಪ್ರಿಯ ಸ್ನೇಹಿತರೆ, ಶಿವಗುರು ಟಿವಿಗೆ ನಿಮಗೆಲ್ಲ ಸ್ವಾಗತ. ಭಾರತೀಯ ಪುರಾಣ ಮತ್ತು ಧರ್ಮದಲ್ಲಿ ವಿಷ್ಣುವಿಗೆ ಅವಿಭಾಜ್ಯ ಸ್ಥಾನವಿದೆ. ವಿಷ್ಣು ತನ್ನ ಹಲವು ಅವತಾರಗಳಿಗೆ ಹೆಸರುವಾಸಿಯಾಗಿದ್ದಾನೆ. ಪರಶುರಾಮನು ಅವನ ಆರನೇ ಅವತಾರ ಎಂದು ನಂಬಲಾಗಿದೆ. ಪರಶುರಾಮನ ಕಥೆ ತ್ರೇತಾಯುಗಕ್ಕೆ ಸೇರಿದೆ. ಪರಶುರಾಮ ಎಂಬ ಪದದ ಅರ್ಥ ಕೊಡಲಿಯನ್ನು ಹೊಂದಿರುವ ಭಗವಾನ್ ರಾಮ. ಪರಶುರಾಮರು ಜಮದಗ್ನಿ ಮತ್ತು ರೇಣುಕಾ ದಂಪತಿಗಳ ಮಗ. ಪರಶುರಾಮರು ಭೀಕರ ಪರಿಹಾರವನ್ನು ಕೈಗೊಂಡ ನಂತರ ಶಿವನಿಂದ ಕೊಡಲಿಯನ್ನು ಪಡೆದಿದ್ದರು. ಶಿವನು ತನ್ನ ಯುದ್ಧ ವಿಧಾನಗಳನ್ನು ಮತ್ತು ಇತರ ಕೌಶಲಗಳನ್ನು ಸಹ ಕಲಿಸಿದ್ದನು. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಅವರು ಇತರ ಬ್ರಾಹ್ಮಣರಿಗಿಂತ ಭಿನ್ನರಾಗಿದ್ದರು. ಬದಲಾಗಿ ಪರಶುರಾಮರು ಕ್ಷತ್ರಿಯರ ಲಕ್ಷಣಗಳನ್ನು ಹೊಂದಿದ್ದರು. ಅವರು ಆಕ್ರಮಣಶೀಲತೆ, ಯುದ್ಧ ಮತ್ತು ಶೌರ್ಯ ಸೇರಿದಂತೆ ಹಲವಾರು ಕ್ಷತ್ರಿಯ ಗುಣಲಕ್ಷಣಗಳನ್ನು ಹೊಂದಿದ್ದರು. ಆದ್ದರಿಂದ ಅವರು ಎರಡೂ ಕುಲದ ಕೌಶಲಗಳನ್ನು ಹೊಂದಿದ್ದರಿಂದ ಅವರನ್ನು ಬ್ರಹ್ಮಕ್ಷತ್ರಿಯ ಎಂದು ಕರೆಯಲಾಗುತ್ತದೆ. ಪರಶುರಾಮನಿಗೆ ಸಂಬಂಧಿಸಿದ ಒಂದು ಕಥೆಯೆಂದರೆ, ಒಮ್ಮೆ ರಾಜ ಕಾರ್ತವೀರ್ಯ ಸಹಸ್ರಾರ್ಜುನ ಮತ್ತು ಅವನ ಸೈನ್ಯವು ಪರಶುರಾಮನ ತಂದೆಯ ಮಾಂತ್ರಿಕ ಹಸುವಾದ ಕಾಮಧೇನುವನ್ನು ಬಲವಂತವಾಗಿ ತೆಗೆದುಕೊಂಡು ಹೋಗಲು ಪ್ರಯತ್ನಿಸಿತು. ಕೋಪ ಮತ್ತು ಸೇಡಿನಿಂದ ಅವನು ಇಡೀ ಸೈನ್ಯ ಮತ್ತು ರಾಜ ಕಾರ್ತವೀರ್ಯನನ್ನು ಕೊಂದನು. ಅವರ ತಂದೆಯ ಸಾವಿಗೆ ಪ್ರತೀಕಾರವಾಗಿ ರಾಜನ ಮಗ ಪರಶುರಾಮನ ಅನುಪಸ್ಥಿತಿಯಲ್ಲಿ ಜಮದಗ್ನಿಯನ್ನು ಕೊಂದನು. ಅವರ ಕೃತ್ಯದಿಂದ ಕೋಪಿಗೊಂಡು ಮತ್ತು ನೊಂದ ಅವನು ರಾಜನ ಎಲ್ಲಾ ಪುತ್ರರನ್ನು ಮತ್ತು ಭೂಮಿಯ ಮೇಲಿನ ಭ್ರಷ್ಟ ಹೈಹಯ ರಾಜರನ್ನು ಮತ್ತು ಯೋಧರನ್ನು ಕೊಲ್ಲಲು ಮುಂದಾದನು. ಅವನು ಅಶ್ವಮೇಧ ಯಾಗವನ್ನು ನಡೆಸಿದನು ಮತ್ತು ಆಚರಣೆಯನ್ನು ನಡೆಸುವ ಪುರೋಹಿತರಿಗೆ ತನ್ನ ಸಂಪೂರ್ಣ ಆಸ್ತಿಯನ್ನು ನೀಡಿದನು. ಕೋಕನ್ ಮತ್ತು ಮಲಬಾರ್ ಭೂಮಿಯನ್ನು ಅಪ್ಪಳಿಸಲಿದ್ದ ಸಾಗರವನ್ನು ಹಿಮ್ಮಡಿಸಲು ಹೋರಾಡಿದ ಪರಶುರಾಮನನ್ನು ಅಮರ ಎಂದು ಕರೆಯಲಾಗುತ್ತದೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಮಧ್ಯದ ಪ್ರದೇಶವನ್ನು ಪರಶುರಾಮ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಪರಶುರಾಮರು ಧರ್ಮಪ್ರೇಮಕ್ಕೆ ಹೆಸರುವಾಸಿಯಾಗಿದ್ದರು. ಭೀಷ್ಮ, ದ್ರೋಣಾಚಾರ್ಯ ಮತ್ತು ಕರ್ಣರಿಗೆ ಅವರು ಗುರುಗಳೆಂದು ತಿಳಿದುಬಂದಿದೆ. ಆದರೂ ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನು ದುರ್ಯೋಧನನಿಗೆ ಅನ್ಯಾಯ ಮಾಡುತ್ತಾನೆಂದು ಪರಶುರಾಮರಿಗೆ ಮೊದಲೇ ತಿಳಿದಿತ್ತು. ಆದ್ದರಿಂದ ಒಳ್ಳೆಯ ಗುರುವಿನ ಕರ್ತವ್ಯವಾಗಿ ಅವನು ಕರ್ಣನಿಗೆ ಬ್ರಹ್ಮಶಾಸ್ತ್ರವನ್ನು ಕಲಿಸಲು ನಿರ್ಧರಿಸುತ್ತಾನೆ. ಆದರೆ ಆ ಜ್ಞಾನವು ಅವನಿಗೆ ಯಾವುದೇ ಪ್ರಯೋಜನವಾಗುವುದಿಲ್ಲ ಎಂದು ಕರ್ಣನನ್ನು ಶಪಿಸಿದನು. ಜನಪದದ ಪ್ರಕಾರ ಪರಶುರಾಮರು ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ನೀಡಿದರು. ವಿಷ್ಣುವಿನ ಆರನೇ ಅವತಾರದ ಮುಖ್ಯ ಧ್ಯೇಯವೆಂದರೆ ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಿದ ಪಾಪಿ ಮತ್ತು ಅಧರ್ಮಿ ರಾಜರನ್ನು ಹತ್ಯೆ ಮಾಡುವ ಮೂಲಕ ಭೂಮಿಯ ಹೊರೆಯನ್ನು ಮುಕ್ತಗೊಳಿಸುವುದು ಎಂದು ನಂಬಲಾಗಿದೆ. ಇನ್ನೊಂದು ದಂತಕಥೆಯ ಪ್ರಕಾರ ಪರಶುರಾಮರು ಒಮ್ಮೆ ಶಿವನನ್ನು ಭೇಟಿಯಾಗಲು ಹೋದರು. ಅವರು ಬಾಗಿಲನ್ನು ತಲುಪುತ್ತಿದ್ದಂತೆ ಗಣೇಶನು ಪರಶುರಾಮನನ್ನು ಎದುರಿಸಿ ಶಿವನನ್ನು ಭೇಟಿಯಾಗದಂತೆ ತಡೆದನು. ಕೋಪ ಮತ್ತು ಕೋಪದಿಂದ ಪರಶುರಾಮರು ಶಿವನು ನೀಡಿದ ಕೊಡಲಿಯನ್ನು ಗಣೇಶನ ಮೇಲೆ ಎಸೆದರು.
ಕೊಡಲಿಯನ್ನು ಶಿವನು ನೀಡಿದ್ದಾನೆಂದು ತಿಳಿದ ಗಣೇಶನು ತನ್ನ ಒಂದು ದಂತವನ್ನು ಕತ್ತರಿಸಲು ಕೊಡಲಿಗೆ ಅನುಮತಿಸಿದನು. ಕಲ್ಕಿ ಪುರಾಣದಲ್ಲಿ ಉಲ್ಲೇಖಿಸಿದ ಇನ್ನೊಂದು ಕಥೆಯೆಂದರೆ, ಪರಶುರಾಮರು ಇನ್ನೂ ಭೂಮಿಯ ಮೇಲೆ ವಾಸಿಸುತ್ತಿದ್ದಾರೆ. ಪರಶುರಾಮರು ವಿಷ್ಣುವಿನ ಕೊನೆಯ ಅವತಾರವಾಗಲಿರುವ ಶ್ರೀ ಕಲ್ಕಿಯ ಸಮರ ಗುರುಗಳಾಗುತ್ತಾರೆ ಎಂದು ಹೇಳುತ್ತದೆ. ಶಿವನನ್ನು ಮೆಚ್ಚಿಸಲು ದೀರ್ಘವಾದ ಸಂಸ್ಕಾರವನ್ನು ಮಾಡಲು ಅವರು ಕಲ್ಕಿಗೆ ಸೂಚಿಸುತ್ತಾರೆ. ಸಂತುಷ್ಟನಾದ ನಂತರ ಶಿವನು ಕಲ್ಕಿಗೆ ದಿವ್ಯ ಆಯುಧಗಳನ್ನು ನೀಡಿ ಆಶೀರ್ವದಿಸುತ್ತಾನೆ. ಎಲ್ಲರಿಗೂ ಶುಭವಾಗಲಿ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲವನ್ನು ನೀಡಿ. ನಮಸ್ಕಾರ.